ನಮಸ್ತೆ, welcome to Javagal Guru Jayanand YouTube channel. ನಮ್ಮ ಇಂದಿನ ಪಯಣ ದಕ್ಷಿಣದ ಗೋವರ್ಧನಗಿರಿ ಎಂದೇ ಪ್ರಸಿದ್ಧವಾದಂತಹ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟದ ಕಡೆಗೆ. ಈ ದೇವಸ್ಥಾನವನ್ನು ಕರ್ನಾಟಕದ ಕಾಶ್ಮೀರವೆಂದು ಸಹ ಕರೆಯಲಾಗುವುದು. ಈ ದೇವಾಲಯವು ಮೈಸೂರಿಗೆ ಸಮೀಪವಿರುವ ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನಕ್ಕೆ ಸೇರಿದೆ. ಈ ದೇವಾಲಯವನ್ನು ಹಿಮವದ್ ಎಂದು ಕರೆಯಲು ಕಾರಣ, ಇಲ್ಲಿ ವರ್ಷ ಪೂರ್ತಿ ಮಂಜಿನಿಂದ ಆವೃತವಾಗಿರುತ್ತದೆ ಹಾಗೂ ದೇವಾಲಯದಲ್ಲಿ ಗರ್ಭಗುಡಿಯ ಬಾಗಿಲ ಮೇಲ್ಭಾಗದಲ್ಲಿ ನಿರಂತರವಾಗಿ ಹಿಮದ ನೀರು ಜಿನುಗುತ್ತಿರುತ್ತದೆ. ಪ್ರಸಿದ್ಧ ದಂತಕಥೆಗಳ ಪ್ರಕಾರ ಅಗಸ್ತ್ಯ ಋಷಿ ಈ ಸ್ಥಳದಲ್ಲಿ ತೀವ್ರವಾದ ತಪಸ್ಸು ಮಾಡಿದ್ದರು ಮತ್ತು ಇದರ ಪರಿಣಾಮವಾಗಿ ವಿಷ್ಣು ಈ ಸ್ಥಳದಲ್ಲಿ ಪ್ರತ್ಯಕ್ಷನಾಗಿ ಇಲ್ಲಿ ವಾಸಿಸುವ ಭರವಸೆಯನ್ನು ನೀಡಿದನು. ಇದು ಪೂಜಾ ಮತ್ತು ತಪಸ್ಸಿನ ಸ್ಥಳವಾಗಿದ್ದರಿಂದ ಇದನ್ನು ಹಂಸತೀರ್ಥ ಎಂಬ ಹೆಸರಿನಿಂದ ಕರೆಯಲಾಗುತ್ತಿತ್ತು. ಇದರರ್ಥ ಸಂಸ್ಕೃತ ಭಾಷೆಯಲ್ಲಿ ಹಂಸಗಳ ಸರೋವರವೆಂದು ಹೇಳುತ್ತಾರೆ. ಒಮ್ಮೆ ಹಿಮಗಳ ರಾಜ ಹಿಮವಂತನ ಮಗಳು ಗಿರಿಜೆಯ ಕಲ್ಯಾಣಕ್ಕಾಗಿ ದೇವತೆಗಳೆಲ್ಲ ಕಾಶಿಗೆ ಹೊರಟಾಗ ಭೂಮಿಯು ಒಂದು ಕಡೆ ವಾಲುತ್ತದೆ ಎಂದು ಕೃಷ್ಣನ ಮೊರೆ ಹೋಗುತ್ತಾರೆ. ಆಗ ಕೃಷ್ಣ ಮೂರು ಷರತ್ತನ್ನು ನೀಡುತ್ತಾನೆ. ಮೊದಲನೆಯ ಷರತ್ತು, ಕೃಷ್ಣನು ಸಹಕುಟುಂಬನಾಗಿ ಬಂದು ನೆಲೆಸುತ್ತೇನೆ ಹಾಗೂ ನಾನು ಉತ್ತರದ ದಿಕ್ಕಿನಿಂದ ಬರುವ ಕಾರಣ ನನಗೆ ಹಿಮವನ್ನು ಯಾವಾಗಲೂ ಬೇಕೆಂದು ಮತ್ತು ಸಪ್ತ ಋಷಿಗಳು ನನಗೆ ಪೂಜೆ ಮಾಡಬೇಕೆಂದು ಷರತ್ತನ್ನು ವಿಧಿಸುತ್ತಾನೆ. ಆದ್ದರಿಂದ ಇಲ್ಲಿ ಯಾವಾಗಲೂ ಹಿಮದಿಂದ ಕೂಡಿರುತ್ತದೆ ಮತ್ತು ಮಂಜಿನ ವಾತಾವರಣವನ್ನು ಸಹ ಇಲ್ಲಿ ನೀವು ನೋಡಬಹುದು. ತಲುಪಬೇಕಾದ ವಿಳಾಸ: ಬೆಂಗಳೂರು ಮೈಸೂರು ಗುಂಡ್ಲುಪೇಟೆ, ಅಲ್ಲಿಂದ ಕೇವಲ 22 ಕಿಲೋಮೀಟರ್, ಬಂಡೀಪುರದಿಂದ 10 ಕಿಲೋಮೀಟರ್. ಸಮಯ ಬೆಳಗ್ಗೆ 8:30ರಿಂದ ಸಂಜೆ 4 ಗಂಟೆ. ಇದು ಅರಣ್ಯ ಇಲಾಖೆ ವಿಧಿಸಿರುವ ಸಮಯವಾಗಿದೆ. ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್, ಕಮೆಂಟ್, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನಿಮ್ಮ ಪ್ರೋತ್ಸಾಹವನ್ನು ನಮಗೆ ನೀಡ್ತಾ ಬನ್ನಿ. Thank you.